ಚಂದ್ರಶೇಖರ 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 ಪಾಹಿಮಾಂ, ಚಂದ್ರಶೇಖರ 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 ರಕ್ಷಮಾಂ. ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀಮತ್ ಶ್ರೀ ಶಿವಪುರಾಣ ಅಂತರ್ಗತವಾದ ಕತೆಗಳನ್ನು ಕೇಳ್ತಾ ಇದ್ದೇವೆ. ಶಿವನು ಪಾರ್ವತಿಗೆ ಒಲಿದ ಬಳಿಕ ಪಾರ್ವತಿಯು ಶಿವನಲ್ಲಿ ತನ್ನ ತಂದೆಯಾದ ಹಿಮವಂತನಲ್ಲಿ ನನ್ನನ್ನು ಭಿಕ್ಷೆಯನ್ನಾಗಿ ನೀನು ಯಾಚಿಸಬೇಕು ಎಂದು ಕೇಳಿದಾಗ ಶಿವನು ಮೊದಲಿಗೆ ಒಪ್ಪದಿದ್ದರೂ ಪಾರ್ವತಿಯ ಮಾತಿಗೆ ಕಟ್ಟುಬಿದ್ದು ಹಿಮವಂತನ ಸಮೀಪಕ್ಕೆ ಹೋಗಲು ಒಪ್ಪಿಕೊಳ್ಳುತ್ತಾನೆ. ಆ ಬಳಿಕ ಶಿವೆಯು ನೇರವಾಗಿ ತನ್ನ ತಂದೆಯ ಮನೆಯನ್ನು ಹೋಗಿ ಸೇರುತ್ತಾಳೆ. ಮಗಳು ಕಠಿಣ ತಪಸ್ಸಿನಿಂದ ಪರಾವೃತ್ತಳಾಗಿ ಬಂದುದಕ್ಕೆ ಹಿಮಾಚಲ ಮೇನಕೆಯರಿಗೆ ಬಲು ಸಂತೋಷ. ಪಾರ್ವತಿಯರ ಆಗಮನ ಸಂತೋಷಾರ್ಥ ನಗರದಲ್ಲೆಲ್ಲ ಮಹೋತ್ಸಾಹ ಜರುಗಿತು. ತಪಸ್ಸನ್ನು ಆಚರಿಸಿ ಬಂದ ಪಾರ್ವತಿಯು ಎಲ್ಲರಿಂದಲೂ ಪೂಜೆಗೆ ಅರ್ಹಳಾದಳು. ಅವಳು ಮನೆಯ ಮುಂದಿನ ಅಂಗಳದಲ್ಲಿ ಕುಳಿತು ಎಲ್ಲ ವಾರ್ತೆಗಳನ್ನು ಹೇಳುತ್ತಿದ್ದಳು. ಆಗ ಅವಳ ತಂದೆ, ಬಂಧು ಬಳಗ ಮುಂತಾದವರೆಲ್ಲ ಹಿಮಾಚಲನ ಮಗಳ ಮುಖದಿಂದ ವಾರ್ತೆ ಕೇಳಿ ಪ್ರಸನ್ನರಾಗಿ ಗಂಗಾ ಸ್ನಾನಕ್ಕಾಗಿ ಹೋದರು. ಆ ಸಮಯದಲ್ಲಿ ಭಗವಾನ್ ಶಂಕರನು ನಟವೇಷದಿಂದ ಮೇನಕೆಯ ಹತ್ತಿರಕ್ಕೆ ಬಂದನು. ಅವನು ತನ್ನ ನೃತ್ಯ ಗೀತಾದಿಗಳಿಂದ ಎಲ್ಲರನ್ನೂ ಮೋಹಗೊಳಿಸಿದನು. ಶಂಕರನ ಆ ನಟಸ್ವರೂಪವನ್ನು ನೋಡಿ ಪಾರ್ವತಿಯು ಆ ಅಂಗಳದಲ್ಲಿಯೇ ಮೂರ್ಛೆ ಹೋದಳು. ಆಗ ಶಂಕರನು ಪ್ರಸನ್ನನಾಗಿ ವರಬೇಡು ಎಂದನು. ಪಾರ್ವತಿಯು ನೀನೇ ನನ್ನ ಪತಿಯಾಗಬೇಕು ಎಂದು ಮನದಲ್ಲಿ ಬೇಡಿದಳು. ಅದರಂತೆ ಶಿವನು ವರ ನೀಡಿ ಮತ್ತೆ ಕುಣಿಯ ಹತ್ತಿದನು. ಮೇನಕೆಯು ಮೇಲ್ತರದ ಸುವರ್ಣ ರತ್ನ ತುಂಬಿದ ತಳಿಗೆಯನ್ನು ಅವನಿಗೆ ಕೊಡಹೋದಳು. ಆಕೆಯ ವೈಭವ ನೋಡಿ ಪ್ರಸನ್ನನಾದರೂ ಶಿವನು ಆಕೆ ಕೊಡುವುದನ್ನು ಸ್ವೀಕರಿಸಲಿಲ್ಲ. ಭಿಕ್ಷೆ ಎಂದು ಪಾರ್ವತಿಯನ್ನು ಬೇಡಿದನು. ಮತ್ತೆ ಕುಣಿಯ ಹತ್ತಿದನು. ಮಗಳನ್ನು ಭಿಕ್ಷೆ ಬೇಡಿದುದರಿಂದ ಮೇನಕೆಯು ಸಿಟ್ಟಾಗಿ ಆ ನಟನಿಗೆ ಒಳಿತಾಗಿ ಪೆಟ್ಟು ಹಾಕಿಸಿದಳು ಮತ್ತು ಅವನನ್ನು ಪಟ್ಟಣದಿಂದ ಹೊರದೂಡಲು ಯೋಚಿಸಿದಳು. ಅಷ್ಟರಲ್ಲಿ ಹಿಮಾಚಲನು ಗಂಗಾಸ್ನಾನ ಮಾಡಿ ಅಲ್ಲಿಗೆ ಬಂದನು. ಅಲ್ಲಿ ನಡೆದುದನ್ನೆಲ್ಲ ತಿಳಿದು ನಟನು ಅಂಗಳದಿಂದ ಹೊರಕ್ಕೆ ಹೋಗದಾದನು. ಅಗ್ನಿಯಿಂದ ದೈದೀಪ್ಯನಾದ ಅವನನ್ನು ಹೊರಗೆ ದಬ್ಬಲಿಕ್ಕೆ ಯಾವ ಸೇವಕನೂ ಸಿದ್ಧನಾಗಲಿಲ್ಲ. ನಟನು ಮತ್ತೂ ನಟಿಸಿ ಹಿಮಾಲಯನನ್ನು ಮೋ ಮೋಹಗೊಳಿಸಿದನು. ಹಿಮಾಚಲನು ಅವನನ್ನು ಕಣ್ಣೆವೆ ಇಕ್ಕದೆ ನೋಡಹತ್ತಿದನು. ಆ ನಟನು ಒಮ್ಮೆ ವಿಷ್ಣು ರೂಪದಿಂದ ಮತ್ತೊಮ್ಮೆ ಬ್ರಹ್ಮರೂಪದಿಂದ ಅವನಿಗೆ ತೋರಿದನು. ಅದರಂತೆ ಸೂರ್ಯರೂಪದಿಂದಲೂ ನಿರಂಜನ ನಿರಾಹಾರ ರೂಪದಿಂದಲೂ ಹಿಮಾಲಯನಿಗೆ ಅದ್ಭುತವಾಗಿ ತೋರ ಹತ್ತಿದನು. ಕಡೆಗೆ ಅವನು ಹಿಮಾಚಲನಿಂದ ದುರ್ಗೆಯನ್ನು ಯಾಚಿಸಿದನು. ಅದಕ್ಕೆ ಹಿಮಾಚಲನು ಒಪ್ಪಲಿಲ್ಲ. ಕಡೆಗೆ ಭಿಕ್ಷುಕನು ಏನನ್ನೂ ಸ್ವೀಕರಿಸದೆ ಅಂತರ್ಧಾನ ಹೊಂದಿದನು. ಆ ಬಳಿಕ ಹಿಮಾಚಲ ಮೇನಕೆಯರು ಜ್ಞಾನದಿಂದ ವಿಚಾರ ಮಾಡಲು ಆತ ನಟನಲ್ಲ, ಸಾಕ್ಷಾತ್ ಪ್ರಭು ಶಂಕರನು ಆ ವೇಷದಿಂದ ಬಂದಿದ್ದನು. ನಾವಿಬ್ಬರು ಅವನಿಂದ ಮೋಸ ಹೋದೆವು ಎಂದು ತಿಳಿದರು. ನಂತರ ಅವರಿರುವರು ಶಿವನ ಬಗೆಗೆ ದೃಢವಾದ ಭಕ್ತಿಯಿಂದ ಧ್ಯಾನಿಸ ಹತ್ತಿದರು ಎಂಬುದಾಗಿ ಬ್ರಹ್ಮನು ನಾರದನಿಗೆ ಹೇಳಿ ಕಥೆಯನ್ನು ಹೀಗೆ ಮುಂದುವರಿಸುತ್ತಾನೆ. ಪಾರ್ವತಿಯ ತಾಯಿ ತಂದೆಗಳ ಭಕ್ತಿಯನ್ನು ಕುರಿತು ಇಂದ್ರಾದ್ಯರು ವಿಚಾರ ನಡೆಸಿದರು. ಇಂದ್ರನು ಬೃಹಸ್ಪತಿಯನ್ನು ಕುರಿತು, ಗುರುದೇವ, ನಾವು ಈಗ ಹಿಮಾಚಲನ ಮನೆಗೆ ಹೋಗಿ ಶಿವನಿಂದೆ ಮಾಡೋಣ. ಹಿಮಾಚಲನು ಶಿವಭಕ್ತನು, ಆದ್ದರಿಂದ ಅವನು ಮೋಕ್ಷಾಧಿಕಾರಿಯಾಗುವನು. ಅದು ಆಗದಂತೆ ಮಾಡೋಣ ಎಂದು ಸ್ವಾರ್ಥಪರನಾಗಿ ನುಡಿದನು. ಬೃಹಸ್ಪತಿಯು ಇಂದ್ರನ ಮಾತಿಗೆ ಒಪ್ಪದೆ ಧಿಕ್ಕರಿಸಿದನು. ಬಳಿಕ ದೇವತೆಗಳು ನನ್ನ ಬಳಿಗೆ ಬಂದರು. ಶಿವನಿಂದೆ ಮಾಡಲು ನಾನೂ ಒಪ್ಪಲಿಲ್ಲ. ಆಗ ಅವರಿಗೆ ನಾನು, ನೀವು ಶಿವನನ್ನೇ ಹಿಮಾಚಲನ ಕಡೆಗೆ ಕಳುಹಿಸಿರಿ, ಅಲ್ಲಿ ಅವನು ತನ್ನ ನಿಂದೆಯನ್ನು ತಾನೇ ಮಾಡಿಕೊಳ್ಳಲಿ ಎಂದು ಹೇಳಿ ಆ ದೇವತೆಗಳನ್ನು ನನ್ನಿಂದ ದೂರ ಕಳಿಸಿದೆನು. ಬಳಿಕ ಅವರು ಶಿವನಲ್ಲಿಗೆ ಹೋದರು. ಅವನಿಗೂ ಕೇಳಿಕೊಂಡರು. ಶಿವನು ಹಿಮಾಚಲನಲ್ಲಿಗೆ ತನ್ನ ನಿಂದೆ ಮಾಡಿಕೊಳ್ಳಲು ಹೋಗುವುದಕ್ಕೆ ಒಡಂಬಟ್ಟು ಆ ಇಂದ್ರಾದ್ಯರನ್ನು ಹಿಂತಿರುಗಿ ಕಳುಹಿಸಿದನು. ನಂತರ ಶಿವನು ಹಿಮಾಚಲನ ಸಭೆಗೆ ಹೋದನು. ಅಲ್ಲಿ ಪಾರ್ವತಿಯು ಹಿಮಾಚಲನು ಅವನ ಸಂಬಂಧಿಕರು ಎಲ್ಲರೂ ಕುಳಿತಿದ್ದರು. ಶಿವನು ಸಾಧುವೇಷದಿಂದ ನಾರಾಯಣ ನಾಮೋಚ್ಚಾರಣೆ ಮಾಡುತ್ತಾ ಸಭೆಯೊಳಗೆ ಹೋದನು. ಎಲ್ಲರೂ ಆ ಸಾಧುವಿಗೆ ವಂದಿಸಿದರು. ಹಿಮಾಚಲನು ಅವನನ್ನು ಕುರಿತು ನೀವ್ಯಾರು ಎಂದು ಕೇಳಲು ಅವನು, ಗಿರಿರಾಜನೇ, ನಾನೊಬ್ಬ ಜ್ಯೋತಿಷಿಯು, ಗುರುಕೃಪೆಯಿಂದ ಎಲ್ಲೆಡೆ ಸಂಚರಿಸುವೆನು. ನೀನು ನಿನ್ನ ಸುಲಕ್ಷಣ ಕನ್ಯೆಯನ್ನು ಶಿವನಿಗೆ ಕೊಡುವಂತೆ ತೋರುವುದು ಬೇಡ. ಆ ಅಮಂಗಲನಿಗೆ ಮಗಳನ್ನು ಕೊಡುವ ನಿನ್ನ ಬುದ್ಧಿಯು ಅಮಂಗಲದಾಯಕವಾಗಿರುವುದು. ನೀನು ನಾರಾಯಣ ಕುಲಾಜಾತನು, ಸ್ವಲ್ಪ ವಿಚಾರ ಮಾಡು. ನಿನ್ನ ಈ ಪಾರ್ವತಿಯು ದಾನ ರೂಪ ಕರ್ಮಕ್ಕೆ ಸಮಾನನಲ್ಲ. ಯಾವನು ನಿನ್ನ ವಿಚಾರವನ್ನು ನಿಂದಿಸದೆ ಇರಲಿಕ್ಕಿಲ್ಲ. ಈ ಪ್ರಕಾರ ಜ್ಯೋತಿಷಿಯು ಇನ್ನೂ ಅನೇಕಾನೇಕ ಶಿವನಿಂದೆಗಳನ್ನು ಹೇಳಿ ಹಿಮಾಚಲನು ಕೊಟ್ಟ ಪದಾರ್ಥಗಳನ್ನು ಭಕ್ಷಿಸಿ ಶಾಂತಭಾವದಿಂದ ತನ್ನ ಆಶ್ರಮಕ್ಕೆ ಹೋದನು. ಜ್ಯೋತಿಷಿಯು ಹೇಳಿದ ವಚನಗಳನ್ನು ಕೇಳಿ ಮೇನಕೆಗೆ ಬಲು ದುಃಖವೆನಿಸಿತು. ಅವಳು ಪತಿಯನ್ನು ಕುರಿತು, ನೀವು ಏನು ಹೇಳಿದರೂ ನಾನು ಪಾರ್ವತಿಯನ್ನು ಅಸಹ್ಯ ರೂಪಿನ ಶಿವನಿಗೆ ಕೊಡಲಾರೆನು. ನನ್ನ ಈ ಮಾತಿನ ವಿರುದ್ಧ ನೀವು ವರ್ತಿಸಿದರೆ ನಾನು ಜೀವ ಬಿಡುವೆನು, ಎಲ್ಲಿಗಾದರೂ ಹೋಗುವೆನು, ವಿಷಪ್ರಾಶನ ಮಾಡುವೆನು ಅಥವಾ ಸಮುದ್ರದಲ್ಲಿ ಮುಳುಗಿ ಸಾಯುವೆನು. ಆದರೆ ಪಾರ್ವತಿಯನ್ನು ಶಿವನಿಗೆ ಕೊಡಕೂಡದು ಎಂದು ಸಿಟ್ಟಿನಿಂದ ಅಳುತ್ತಾ ಮನೆಯೊಳಕ್ಕೆ ಹೋದಳು. ಅನ್ನ ನೀರು ಬಿಟ್ಟು ನೆಲದ ಮೇಲೆ ಉರುಳಾಡ ಹತ್ತಿದಳು. ಅದೇ ಕಾಲಕ್ಕೆ ಶಿವನು ವಿರಹ ಪೀಡಿತನಾಗಿ ಸಪ್ತರ್ಷಿಗಳನ್ನು ಸ್ಮರಿಸಿ ಅವರೆಲ್ಲರೂ ಶಿವನ ಸನ್ನಿಧಿಗೆ ಬಂದರು. ಅವರೊಡನೆ ದ್ವಿತೀಯ ಸಿದ್ಧಿಯೆನಿಸಿದ ಅರುಂಧತಿಯೂ ಇದ್ದಳು. ಋಷಿಗಳು ಏನಪ್ಪಣೆ ಎಂದು ಶಿವನನ್ನು ಕೇಳಲು, ಋಷಿಗಳೇ, ದೇವತಾ ಕಾರ್ಯ ಸಾಧನೆಗೆಂದು ನಾನು ಪಾರ್ವತಿಯನ್ನು ವಿವಾಹ ಮಾಡಿಕೊಳ್ಳಬೇಕಾಗಿದೆ. ನಾನು ಭಿಕ್ಷುಕನಾಗಿ ಆಕೆಯ ತಂದೆ ಹಿಮಾಚಲನಲ್ಲಿಗೆ ಹೋಗಿ ಭಿಕ್ಷೆಯಿಂದ ಪಾರ್ವತಿಯನ್ನು ಯಾಚಿಸಿದೆನು. ಮೊದಮೊದಲು ಕೊಡಲು ಒಪ್ಪಿದನು. ನಂತರ ನನ್ನನ್ನು ನಿಂದಿಸುವ ಹಲವು ಪ್ರಸಂಗಗಳು ಆ ಹಿಮಾಚಲನ ಮನಸ್ಸನ್ನು ಹಿಂತಿರುಗಿಸಿದವು. ಈಗ ಪಾರ್ವತಿಯನ್ನು ನನಗೆ ಕೊಡುವಂತೆ ತೋರುವುದಿಲ್ಲ. ಆದ್ದರಿಂದ ನೀವು ಹಿಮಾಚಲನ ಮನೆಗೆ ಹೋಗಿರಿ. ಅವನಿಗೂ ಅವನ ಪತ್ನಿ ಮೇನಕೆಗೂ ತಿಳಿ ಹೇಳಿ ಪಾರ್ವತಿಯೊಡನೆ ನನ್ನ ವಿವಾಹ ಆಗುವಂತೆ ಮಾಡಿರಿ ಎಂದು ಹೇಳಲು ಶಿವನಾಜ್ಞೆಯನ್ನು ಮನ್ನಿಸಿ ಆ ಋಷಿಗಳು ಹಿಮಾಚಲನ ಮನೆಗೆ ಹೋದರು. ಹಿಮಾಚಲನು ಸಪ್ತರ್ಷಿಗಳ ಆಗಮನದಿಂದ ಸಂತುಷ್ಟನಾಗಿ ಅವರಿಗೆ ವಂದಿಸಿದನು. ತನ್ನ ಧನ್ಯತೆಯನ್ನು ಪ್ರಕಟಿಸಿದನು ಹಾಗೂ ಅವರನ್ನು ಕುರಿತು ನಿಮ್ಮ ಆಗಮನದ ಉದ್ದೇಶವೇನು ಎಂದು ಕೇಳಿದನು. ಆಗ ಸಪ್ತರ್ಷಿಗಳು ಅವನನ್ನು ಉದ್ದೇಶಿಸಿಕೊಂಡು, ಶಿವನು ಜಗತ್ತಿನ ತಂದೆಯು ಪಾರ್ವತಿಯು ತಾಯಿಯೂ ಅಹುದು. ಆದ್ದರಿಂದ ನಿನ್ನ ಮಗಳನ್ನು ಆ ಮಹಾತ್ಮನಾದ ಶಂಕರನಿಗೆ ಕೊಟ್ಟು ಬಿಡು, ಇದರಿಂದ ನಿನ್ನ ಜನ್ಮ ಸಾರ್ಥಕವಾಗುವುದು ಎಂದೆನ್ನಲು ಗಿರಿರಾಜನು, ನಾನು ಈ ಬಗೆಗೆ ಮೊದಲೇ ವಿಚಾರ ಮಾಡಿರುವೆನು. ಮೊನ್ನೆ ಮೊನ್ನೆ ಒಬ್ಬ ಸಾಧು ಜ್ಯೋತಿಷಿಯು ಬಂದು ಶಿವನಿಂದನೆ ಮಾಡಿದನು. ಅದರಿಂದ ಮೇನಕೆಯು ಜ್ಞಾನಭ್ರಷ್ಟಳಾಗಿ ಪಾರ್ವತಿಯನ್ನು ಶಿವನಿಗೆ ಕೊಡುವುದಿಲ್ಲ ಎಂದು ಹಠ ಹಿಡಿದಿರುವಳು ಹಾಗೂ ಸಿಟ್ಟು ಚಿಂತೆಗಳಿಗೆ ಒಳಗಾಗಿರುವಳು ಎಂದು ಹೇಳಿದನು. ಬಳಿಕ ಸಪ್ತರ್ಷಿಗಳು ಅರುಂಧತಿಯನ್ನು ಮೇನಕೆಯ ಬಳಿಗೆ ಕಳುಹಿಸಿದರು. ಆ ಋಷಿಪತ್ನಿ ಒಳಕ್ಕೆ ಪಾರ್ವತಿ ಹಾಗೂ ಮೇನಕೆಯರು ಇರುವಲ್ಲಿಗೆ ಹೋದಳು. ಮೇನಕೆಯು ಎದ್ದು ನಮಸ್ಕರಿಸಿದಳು. ಅರುಂಧತಿಯು ಆಕೆಗೆ ಹಲವು ಉಪದೇಶಪರ ಮಾತುಗಳನ್ನು ಹೇಳಿ ಸಪ್ತರ್ಷಿಗಳಿರುವಲ್ಲಿಗೆ ಬಂದಳು. ಅಷ್ಟರಲ್ಲಿಯೇ ಸಪ್ತರ್ಷಿಗಳು ಹಿಮಾಚಲನಿಗೆ ಬೋಧಿಸಿದರು. ಹಿಮಾಚಲನು, ವಶಿಷ್ಠಾದ್ಯರೇ, ಶಿವನಿಗೆ ಕನ್ಯೆಯನ್ನು ಕೊಡುವುದಿಲ್ಲ, ಯೋಗ್ಯವರನ್ನು ಎಲ್ಲಿಯಾದರೂ ಇದ್ದರೆ ತಿಳಿಸಿ ಎನ್ನಲು ವಶಿಷ್ಠನು ಅವನಿಗೆ ವೇದಶಾಸ್ತ್ರ ಶ್ರುತಿಗಾಧಾರಿಸಿದ ತನ್ನ ಜಾಣತನದ ಮಾತುಗಳಿಂದ ಬೋಧನೆ ಮಾಡಿದನು. ಹಲವು ಸಂಗತಿಗಳನ್ನು ಉದಾಹರಿಸಿದನು. ವಾರ ಕಳೆದ ನಂತರ ವಿವಾಹ ಮುಹೂರ್ತವಿದೆ ಎಂದು ಹೇಳಿದನು. ಬುಧನೊಡನೆ ಹಾಗೂ ರೋಹಿಣಿ ತಾರೆಯಿಂದ ಯುಕ್ತನಾಗುವನು. ಇಂಥ ಶುಭಯೋಗದಲ್ಲಿ ಮೂಲ ಪ್ರಕೃತಿ ರೂಪೆ ಜಗದಂಬೆಯನ್ನು ಜಗತ್ಪಿತ ಶಂಕರನಿಗೆ ಕೊಟ್ಟು ಕೃತಾರ್ಥನಾಗು. ಇಷ್ಟೆಲ್ಲವನ್ನು ಅವನಿಗೆ ಹೇಳಿದನು. ಈ ಪ್ರಕಾರ ವಶಿಷ್ಠನು ತಾನು ಶಿವಧ್ಯಾನದಿಂದ ಮೌನತೆಯನ್ನು ಧರಿಸಿದನು. ಮುಂದೆ ಬ್ರಹ್ಮನು ಕಥೆಯನ್ನು ಹೇಳುತ್ತಾ ವಶಿಷ್ಠನು ಹಿಮಾಚಲನಿಗೆ ಶಿವ ಪಾರ್ವತಿಯರು ಒಂದುಗೂಡುವ ಒಂದು ಕಥೆಯನ್ನು ಹೇಳುತ್ತಾನೆ. ಸಾವರ್ಣಿಕ ಇಂದ್ರನು ಹದಿನಾಲ್ಕನೆಯ ಮನುವಿನ ವಂಶದಲ್ಲಿ ಅನರಣ್ಯ ಎಂಬ ಹೆಸರಿನ ರಾಜನು ಉತ್ಪನ್ನನಾದನು. ಮಂಗಲಾರಣ್ಯ ಎಂಬವನು ಅವನ ಮಗನು. ಅನರಣ್ಯನು ಸಪ್ತದ್ವೀಪಾಧಿಪನಾಗಿದ್ದನು. ಭೃಗುವಿನ ಪೌರೋಹಿತ್ಯದಿಂದ ನೂರು ಯಜ್ಞ ಮಾಡಿದನು. ಆದರೂ ಅವನು ಇಂದ್ರತ್ವವನ್ನು ಸ್ವೀಕರಿಸಲಿಲ್ಲ. ಆ ರಾಜನಿಗೆ ನೂರು ಮಕ್ಕಳಾದರು ಮತ್ತು ಲಕ್ಷ್ಮೀ ಸ್ವರೂಪಿನ ಒಬ್ಬ ಮಗಳು ಹುಟ್ಟಿದಳು. ರಾಜನು ಮಗಳ ಮಗಳ ಮೇಲೆ ಬಹಳ ಪ್ರೀತಿ ಮಾಡುತ್ತಿದ್ದನು. ಅವನಿಗೆ ಐವತ್ತು ಜನ ರಾಣಿಯರು ಇದ್ದರು. ಮಗಳು ದೊಡ್ಡವಳಾದಳು. ರಾಜನು ವರಶೋಧಿಸಲು ಪ್ರಯತ್ನಿಸಿದನು. ಒಂದು ದಿನ ರಾಜಪುತ್ರಿಯು ಸಖಿಯರೊಡನೆ ಸರೋವರದಲ್ಲಿ ವಿಹಾರ ನಡೆಸುತ್ತಿದ್ದಳು. ಪಿಪ್ಪಲಾದಿ ಋಷಿಯನ್ನು ಆಕೆಯನ್ನು ನೋಡಿ ಕಾಮಪೀಡಿತನಾದನು. ಅವನು ಆ ರಾಜಪುತ್ರಿಯ ಬಗೆಗೆ ಎಲ್ಲ ಸಂಗತಿಯನ್ನು ಬೇರೆಯವರಿಂದ ಕೇಳಿ ಅರಿತನು. ಆಕೆಯ ಹೆಸರು ಪದ್ಮೆ ಎಂಬುದನ್ನು ಕೇಳಿಕೊಂಡನು. ಒಂದು ದಿನ ಅವನು ಆ ಪದ್ಮೆಯನ್ನು ವಿವಾಹ ಮಾಡಿಕೊಳ್ಳಲು ಬಯಸಿ ಶಿವಪೂಜೆಯನ್ನು ಮಾಡಿ ಅನರಣ್ಯ ರಾಜನ ಸಭೆಗೆ ಹೋದನು ಮತ್ತು ರಾಜನನ್ನು ಕುರಿತು, ರಾಜನ್, ನಿನ್ನ ಮಗಳಾದ ಪದ್ಮೆಯನ್ನು ನನಗೆ ವಿವಾಹ ಮಾಡಿಕೊಡು. ಇದಕ್ಕೆ ನೀನು ಒಪ್ಪದಿದ್ದರೆ ಕ್ಷಣದಲ್ಲಿಯೇ ನಾನು ಎಲ್ಲವನ್ನು ಸುಟ್ಟು ಬಿಡುವೆನು ಎಂದೆನ್ನಲು ರಾಜನು ಘೋರ ಶೋಕಕ್ಕೆ ಒಳಗಾದನು. ಏಕೆಂದರೆ ಮುನಿಯು ವೃದ್ಧನಾಗಿದ್ದನು. ರಾಜನಂತೆ ಅವನ ಹೆಂಡರು ಮಕ್ಕಳು ಎಲ್ಲರೂ ಶೋಕಕ್ಕೊಳಗಾದರು. ಆಗ ರಾಜನು ಪುರೋಹಿತನ ಬಳಿ ಕೇಳಲು ಅವನು, ರಾಜ, ನೀನು ವಿಚಾರ ಮಾಡು. ನೀನು ಹೇಗಾದರೂ ಈ ಅವಧಿಯಲ್ಲಿ ಮಗಳನ್ನು ಯಾರಿಗಾದರೂ ಕೊಟ್ಟು ಲಗ್ನ ಮಾಡುವೆಯಲ್ಲವೇ? ಆದರೆ ಸತ್ಪಾತ್ರ ಬ್ರಾಹ್ಮಣನಿಗೆ ಅಥವಾ ಮುನಿಗೆ ಕೊಟ್ಟು ಏಕೆ ವಿವಾಹ ಮಾಡಬಾರದು? ಇದರಿಂದ ನಿನ್ನ ಸಂಪತ್ತು ಭದ್ರತೆ ಹೊಂದುವುದು ಎಂದಲು ರಾಜನು ಮತ್ತೆ ಅಳಹತ್ತಿದನು. ಕೆಲಕಾಲ ವಿಚಾರ ಮಾಡಿ ಪುರೋಹಿತನ ಹೇಳಿಕೆಯನ್ನು ಮನ್ನಿಸಿ ಮಗಳನ್ನು ಆ ಪಿಪ್ಪಲಾದಿ ಮುನಿಗೆ ಕೊಡುವುದಾಗಿ ನಿಶ್ಚಯಿಸಿಬಿಟ್ಟನು ಮತ್ತು ತನ್ನ ನಿಶ್ಚಯಿಸಿದಂತೆ ಆ ತನ್ನ ಮಗಳನ್ನು ವಿವಾಹ ಮಾಡಿಯೇ ಕೊಟ್ಟುಬಿಟ್ಟನು. ವಿವಾಹದ ನಂತರ ವೃದ್ಧನಾದ ಪಿಪ್ಪಲಾದಿ ಮುನಿಯು ರಾಜಪುತ್ರಿಯೊಡನೆ ತನ್ನ ಆಶ್ರಮಕ್ಕೆ ಹೋದನು. ರಾಜನು ಮುದುಕನಿಗೆ ಮಗಳನ್ನು ಕೊಟ್ಟು ಬಹಳ ಪಶ್ಚಾತ್ತಾಪ ಪಡುತ್ತಿದ್ದನು. ಕಡೆಗೆ ಅವನು ತನ್ನ ಮನೆಮಾರುಗಳನ್ನು ಬಿಟ್ಟು ತಪ ಮಾಡುವುದಕ್ಕೆ ವನಕ್ಕೆ ಹೋದನು. ರಾಜನು ವನಕ್ಕೆ ಹೋದ ಬಳಿಕ ಅವನ ಪತಿವ್ರತೆಯಾದ ರಾಣಿಯು ಮಗಳು ಹಾಗೂ ಪತಿಯ ಶೋಕದಿಂದ ಪ್ರಾಣತ್ಯಾಗ ಮಾಡಿದಳು. ಅವಳಂತೆಯೇ ಆಕೆಯ ಪುತ್ರರು, ಭೃತ್ಯರು ಇನ್ನೂ ಎಷ್ಟೋ ಜನ ಶ್ವಾಸವನ್ನು ನಿರೋಧಿಸಿ ಪ್ರಾಣ ಬಿಟ್ಟರು. ಎಲ್ಲ ಕಡೆಗೂ ಶೋಕ ಸಾಮ್ರಾಜ್ಯವೇ ಹಬ್ಬಿತು.
ಅತ್ತ ತಪಸ್ಸಿಗೆಂದು ವನಕ್ಕೆ ಹೋದ ಅನರಣ್ಯ ರಾಜನು ವನದಲ್ಲಿ ಹೋಗಿ ಶಿವನಿಗಾಗಿ ತಪಸ್ಸನ್ನು ಮಾಡಿ ಸ್ವರ್ಗಕ್ಕೆ ಹೋದನು. ಆಮೇಲೆ ಅವನ ಹಿರಿಯ ಮಗನು ಅರಸನಾದನು. ಆದ್ದರಿಂದ ಎಲೆ ಗಿರಿರಾಜನೇ, ನೀನಾದರೂ ಪಾರ್ವತಿಯನ್ನು ನಿನ್ನ ಶಿವನಿಗೆ ಕೊಟ್ಟು ನಿನ್ನ ವಂಶವನ್ನು ರಕ್ಷಿಸಿಕೊಳ್ಳು ಎಂದು ವಶಿಷ್ಠನು ಹಿಮಾಚಲನಿಗೆ ಹೇಳಿದನು. ಆ ಬಳಿಕ ವಶಿಷ್ಠನು ಹಿಮಾಚಲನನ್ನು ಕುರಿತು, ಎಲೆ ಗಿರಿರಾಜನೇ, ಆ ಅನ ಅನರಣ್ಯನ ಮಗಳು ಸಹಿತವಾಗಿ ಪಿಪ್ಪಲಾದಿ ಮುನಿಯ ವನಕ್ಕೆ ಹೋದನು. ಅಲ್ಲಿ ಅವನು ವಿಷಯ ವಿರಹಿತ ಜೀವನದಿಂದ ಇರಹತ್ತಿದನು. ಆತನು ಪತ್ನಿ ಪದ್ಮೆಯು ಅವನಂತೆಯೇ ಅವನ ಸೇವೆ ಮಾಡ ಹತ್ತಿದಳು. ಒಂದು ದಿನ ಪತಿ ಪರಾಯಣಲಾದ ಆ ಪದ್ಮೆಯು ಗಂಗೆಗೆ ಸ್ನಾನಕ್ಕೆಂದು ಹೋದಳು. ನೂತನ ಪ್ರಾಯದ ಅವಸ್ಥೆಯಲ್ಲಿದ್ದ ಆಕೆಯನ್ನು ಧರ್ಮನು ನೋಡಿ ಆಕೆಯನ್ನು ತನ್ನ ರಥದಲ್ಲಿ ಕುಳ್ಳಿರಿಸಿಕೊಂಡನು. ಇನ್ನು ಎಲ್ಲಿಯೋ ಹೋಗುವವನಿದ್ದನು. ಪದ್ಮೆಯು ಅವನ ಅಂತರ್ಭಾವವನ್ನು ತಿಳಿಯುವುದಕ್ಕಾಗಿ, ಎಲೈ ಯುವತಿಯೇ, ಮುಪ್ಪಿನವನಾದ ಪಿಪ್ಪಲಾದಿ ಮುನಿಯ ಪತ್ನಿಯಾಗುವುದು ನಿನಗೆ ಎಷ್ಟು ಮಾತ್ರವೂ ಶೋಭಿಸಲಾರದು. ಮೃತ್ಯುವಿನ ಹೊಸ್ತಿನಲ್ಲಿ ಕಾಲಿಟ್ಟ ಆ ಋಷಿಯನ್ನು ಬಿಟ್ಟು ನನ್ನ ಪತ್ನಿಯಾಗು, ನನ್ನೊಡನೆ ವಿಹರಿಸಿ ಜನ್ಮ ಸಾರ್ಥಕ ಮಾಡಿಕೊಳ್ಳು ಎಂದು ಜನ್ ಧರ್ಮನು ರಥದಿಂದ ಕೆಳಗಿಳಿದು ಆಕೆಯ ಕೈ ಹಿಡಿಯಲು ಹೋದನು. ಆಗ ಆಕೆಯು, ದೂರ ಸರಿ, ನೀನು ಬಹಳ ಪಾಪಿಷ್ಟನು, ನನ್ನನ್ನು ನೀನು ಪಾಪದೃಷ್ಟಿಯಿಂದ ನೋಡಿದ್ದಾದರೆ ಸುಟ್ಟು ಭಸ್ಮವಾಗಿ ಬೀಳುವಿ. ಶ್ರೇಷ್ಠ ತಪೋಮೂರ್ತಿಯಾದ ಆ ಮುನಿಯನ್ನು ನಾನೇಕೆ ಬಿಡಬೇಕು? ನಿನ್ನಂತೆ ಅವನು ರತಿ ಲಂಪಟನಲ್ಲ. ನಾನು ನಿನ್ನ ತಾಯಿಯೇ ಸರಿ ಎಂದು ತಿಳಿದುಕೊಳ್ಳು. ಇದನ್ನು ಬಿಟ್ಟು ನನ್ನನ್ನು ಸ್ತ್ರೀಯಳೆಂದು ಭಾವಿಸಿದರೆ ನಾನು ಶಾಪದಿಂದ ನಿನ್ನನ್ನು ನಾಶಗೊಳಿಸುವೆನು ಎಂದಳು. ಆ ಸಾಧ್ವಿಯ ನುಡಿ ಕೇಳಿ ಧರ್ಮನು ಬೆದರಿದನು. ಅವನು ತನ್ನ ವೇಷವನ್ನು ತ್ಯಾಗ ಮಾಡಿ, ಎಲೈ ತಾಯಿಯೇ, ಕ್ಷಮೆ ಮಾಡು, ನಾನು ಪರಸ್ತ್ರೀಯರನ್ನು ಯಾವಾಗಲೂ ತಾಯಿ ಸಮಾನರೆಂದೇ ತಿಳಿಯುವಂಥ ಧರ್ಮನಾಗಿರುವೆನು. ಇಲ್ಲಿ ನಾನು ನಿನ್ನನ್ನು ಪರೀಕ್ಷೆ ಮಾಡಲು ಬಂದಿದ್ದೆನು, ಬ್ರಹ್ಮನ ಆಜ್ಞೆಯಿಂದ ಇಷ್ಟೆಲ್ಲ ಕೃತಿ ಮಾಡಿದೆನು ಎಂದು ನುಡಿದು ಧರ್ಮನು ಅವಳ ಮುಂದೆ ನಿಂತನು. ಆಗ ಪದ್ಮೆಯು ಅವನು ಧರ್ಮನೆಂಬುದನ್ನು ತಿಳಿದು ಆಶ್ಚರ್ಯದಿಂದ, ಎಲ್ಲ ಪ್ರಾಣಿಗಳ ಕರ್ಮಗಳಿಗೆ ಸಾಕ್ಷಿಯಾಗಿರುವುದು ನೀನು, ಹೀಗಿದ್ದು ನನ್ನ ಹೃದಯವನ್ನು ತಿಳಿಯುವುದಕ್ಕೆ ನೀನು ಹೀಗೇಕೆ ಮಾಡಿದಿ? ನಾನು ಸ್ತ್ರೀ ಸ್ವಭಾವದಿಂದ ನಿನಗೆ ಶಾಪ ಕೊಟ್ಟೆನು, ಇನ್ನೇನು ಮಾಡಲಿ? ನೀನು ನನ್ನ ಶಾಪದಿಂದ ನಾಶವಾದರೆ ಇಡೀ ಸೃಷ್ಟಿಯೇ ನಾಶವಾಗುವುದು. ಇದನ್ನು ತಪ್ಪಿಸುವುದಕ್ಕಾಗಿ ನಾನು ನಿನಗೆ ಹೇಳುವುದೇನೆಂದರೆ, ತ್ರೇತಾಯುಗದಲ್ಲಿ ನಿನ್ನ ಒಂದು ಪಾಪವು ನಾಶವಾಗುವುದು, ದ್ವಾಪರದಲ್ಲಿ ಎರಡು ಪಾದಗಳು, ಕಲಿಯುಗದಲ್ಲಿ ಮೂರು ಪಾದಗಳು ನಾಶವಾಗಿ ಹೋಗುವವು, ಕಡೆಗೆ ಕಲಿಯುಗದ ಅಂತ್ಯದಲ್ಲಿ ನಿನ್ನ ನಾಲ್ಕು ಪಾದಗಳು ನಾಶವಾಗಿ ಹೋಗುವವು. ಆ ಬಳಿಕ ಮತ್ತೆ ಸತ್ಯಯುಗದಲ್ಲಿ ನೀನು ಚತುಷ್ಪಾದಗಳಿಂದ ಪೂರ್ಣನಾಗುವಿ. ಇನ್ನು ಮೇಲೆ ನೀನು ಸುಖದಿಂದ ನಿನ್ನ ಸ್ಥಾನಕ್ಕೆ ಹೋಗು, ನಾನು ನನ್ನ ಪತಿಯ ಸೇವೆಗಾಗಿ ಹೋಗುವೆನು ಎಂದಳು. ಧರ್ಮನು ಅವಳಿಗೆ, ನಿನ್ನ ಪತಿಯು ಪ್ರಾಯದವನಾಗಲಿ, ಅದರಂತೆ ನೀನಾದರೂ ಯುವತಿಯಾಗಿ ಅವನೊಡನೆ ರಮಿಸಿ ಹತ್ತು ಮಕ್ಕಳನ್ನು ಪಡೆ. ನಿನ್ನ ಮನೆಯಲ್ಲಿ ಯಾವಾಗಲೂ ಕುಬೇರನಿಗಿಂತ ಹೆಚ್ಚು ಧನವು ತುಂಬಿರಲಿ ಎಂದು ವರ ನೀಡಿದನು. ಈ ಪ್ರಕಾರ ಧರ್ಮನು ಪದ್ಮೆಗೆ ವರಪ್ರದಾನ ಮಾಡಿ ತನ್ನ ಸಭೆಗೆ ಹೋದನು. ಪದ್ಮೆಯು ಯುವಕನಾದ ಪತಿ ಪಿಪ್ಪಲಾದಿಯೊಡನೆ ಸಂತಸದಿಂದ ಬಾಳಿ ಹತ್ತು ಮಕ್ಕಳನ್ನು ಹೆತ್ತಳು. ಅವರು ಸುಖ ಸಂಪತ್ತು ವರ್ಧಿಸಿತು. ಕೊನೆಗೆ ಅವರು ಪರಲೋಕದಲ್ಲಿ ಕಲ್ಯಾಣ ಪದ ಹೊಂದಿದರು. ಈ ಕಥೆಯನ್ನು ಹೇಳಿ ವಶಿಷ್ಠನು, ಗಿರಿರಾಜನೇ, ಈ ತತ್ವವನ್ನರಿತು ನೀನು ನಿನ್ನ ಮಗಳನ್ನು ಶಂಕರನಿಗೆ ವಿವಾಹ ಮಾಡಿಕೊಡು, ಶುಭ ಸಮಯ ಒದಗಿದೆ, ಲಗ್ನ ಮಾಡಿ ಕೃತಾರ್ಥನಾಗು ಎಂದು ಹೇಳಿದನು. ವಶಿಷ್ಠರ ವಚನದಿಂದ ಹಿಮಾಚಲನು ಚಕಿತನಾದನು. ಅವನು ಈ ಮೊದಲು ಸುಮೇರು ಮೊದಲಾದ ಸಪ್ತ ಪರ್ವತಗಳಿಗೆ ಪಾರ್ವತಿಯನ್ನು ಶಿವನಿಗೆ ಕೊಡುವ ವಿಚಾರ ಮಾಡಲು ಹೇಳಿದ್ದನಷ್ಟೇ. ಅದರಂತೆ ಅವನು ವಿಚಾರ ಮಾಡಿ ಹಿಮಾಚಲನನ್ನು ಕುರಿತು, ಗಿರಿರಾಜ, ಪಾರ್ವತಿಯು ಶಿವನ ನಿಮಿತ್ತವಾಗಿ ಅವತರಿಸಿರುವಳು, ಅವನಿಗಾಗಿ ತಪಸ್ಸನ್ನಾಚರಿಸುವಳು, ರುದ್ರಾರಾಧನೆ ಮಾಡಿದಳು. ಆ ರುದ್ರನು ಪ್ರಸನ್ನನಾಗಿರುವನು. ಇನ್ನೇನು ಹೇಳುವುದು? ಅರುಂಧತಿಯು ಮೇನಕೆಯ ಕುಪಿತ ವೃತ್ತಿಯನ್ನು ಪರಾವೃತ್ತಗೊಳಿಸಿರುವಳು. ಪಾರ್ವತಿಯನ್ನು ಶಿವನಿಗೆ ಅರ್ಪಿಸಬೇಕು ಎಂದು ಹೇಳಲು ಸಪ್ತ ಪರ್ವತಗಳ ಹೇಳಿಕೆಗೆ ಆನಂದಪಟ್ಟರು. ಪದ್ಧತಿಯಂತೆ ಹಿಮಾಚಲನು ಋಷಿಗಳ ಸಹಿತವಾಗಿ ಭೋಜನ ಮಾಡಿದರು. ಆಗ ಗಿರಿರಾಜನು ಪಾರ್ವತಿಯನ್ನು ಋಷಿಗಳ ಬಳಿಯಲ್ಲಿ ಕುಳ್ಳಿರಿಸಿ, ಋಷಿಗಳು, ಶೈಲೇಂದ್ರ, ಅಡ್ಡಿಯಿಲ್ಲ, ಈ ಪಾರ್ವತಿಯು ಶಂಕರನಿಗೆ ಭಿಕ್ಷೆಯಾಗಿರುವಳು. ಈ ಭಿಕ್ಷೆಯನ್ನು ಗಿರಿರಾಜನಾದ ನೀನು ಕೊಡುವವನು, ಗಿರೀಶನಾದ ಶಂಕರನು ಯಾಚಕನಾಗಿ ಸ್ವೀಕರಿಸುವನು ಎಂದರು. ಆಮೇಲೆ ಋಷಿಗಳು ಪಾರ್ವತಿಗೆ ಆಶೀರ್ವದಿಸಿದರು. ಲೌಕಿಕ ಆಚರಣೆ ಮಂಗಳಕರವು ಜರುಗಿದವು. ಇಂತು ನಿಶ್ಚಯಗೊಂಡು ಸಪ್ತರ್ಷಿಗಳು ಶಿವನೊಡೆಗೆ ನಡೆದರು. ಪಾರ್ವತಿಯನ್ನು ನಿನಗಾಗಿ ನಿಶ್ಚಯಿಸಿಕೊಂಡು ಬಂದೆವು, ಸಂದೇಹವೇನೂ ಇಲ್ಲ. ಇನ್ನು ನೀನು ಎಲ್ಲ ಗಣ ದೇವತೆಗಳೊಂದಿಗೆ ವಿವಾಹ ಮಾಡಿಕೊಳ್ಳಲು ಹೊರಡು. ಮುಹೂರ್ತ ಸಹ ನಿಶ್ಚಿತವಾಗಿದೆ. ಪಾರ್ವತಿಯನ್ನು ಮದುವೆ ಮಾಡಿಕೊಂಡು ಮಗನನ್ನು ಪಡೆ ಎಂದು ಹೇಳಲು ಶಿವನು ಅವರಿಗೆ, ನೀವು ವಿಷ್ಣು ಮೊದಲಾಗಿ ಎಲ್ಲರನ್ನು ಕರೆಸಿರಿ, ಸಮಸ್ತ ಋಷಿಮಂಡಲಗಳಿಗೂ ಗಂಧರ್ವಾದಿಗಳಿಗೂ ಆಮಂತ್ರಣ ಕಳಿಸಿರಿ, ಎಲ್ಲರೂ ಬರುವುದರಿಂದ ಕಾರ್ಯವು ಸಿದ್ಧಿ ಹೊಂದುವುದು ಎಂದು ಹೇಳಿ ಸಪ್ ಸಪ್ತರ್ಷಿಗಳನ್ನು ಅಲ್ಲಿಂದ ಕಳುಹಿಸಿದನು. ಈ ರೀತಿಯಾಗಿ ಬ್ರಹ್ಮನು ಶಂಕರನಿಗೆ ವಿಚಾರವನ್ನು ಶೌನಕಾದಿ ಮುನಿಗಳಿಗೆ ಸೂತ ಪುರಾಣಿಕರು ವಿವರಿಸುತ್ತಾರೆ. ನಮಸ್ಕಾರ. ಇನ್ನಷ್ಟು ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಮತ್ತೆ ಬರುತ್ತೇನೆ.